ನನ್ನ ಸ್ವರವನ್ನು ಕೇಳಿದಾಗೆ ಓ ಅಷ್ಟು ದೂರ ಓಡಿ ಹೋಗ್ತಾರೆ.
ಹಾ.
ಆದ್ರೆ ಇದೇ ಕಷ್ಟ ಅಂತ.
ಹೌದು.
ಯಾಕೆ?
ಯಾಕೆ?
ಶೃಂಗಾರದಲ್ಲೇ ಬರಬೇಕು.
ಹೌದು.
ನಮ್ಮನ್ನು ಒಂದು ನಾಲ್ಕು ಮಂದಿ ನೋಡ್ಬೇಡ್ವಾ?
ಹೌದು ಹೌದು.
ಅವರಿಗೆ ಸಂತೋಷವನ್ನು ಉಣಬಡಿಸಬೇಕು.
ನೋಡದಿದ್ರೆ ಯಾಕೆ ಬರುದು?
ನೋಡದಿದ್ರೆ ಅಂದ್ರೆ ನಾವು ಬರಬೇಡ ಅಂತ ಹೇಳಿ ಮತ್ತೆ
ಅಲ್ಲ ಅಲ್ಲ, ಹಾಗಲ್ಲ, ಉದ್ದೇಶಿತ ಕಾರ್ಯವು ಸಫಲ ಆಗ್ಬೇಕು.
ಹಾ ಹಾ ಹಾಗೆ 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 ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಉದ್ದೇಶವನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಒಂದು ದಾರಿ ಮಾತ್ರ ಅಲ್ಲ, ಒಮ್ಮೆ ತಿರುಗಾಟವನ್ನು ನಡೆಸುತ್ತಾ ಬರಬೇಕು.
ಹಾ. ಹ್ಮ್. ಹಾ.
ಇನ್ನೂ ಸಾವಕಾಶ ಇಲ್ಲ, ವಿಳಂಬ ಯಾಕೆ?
ಹಾ. ಯಾಕೆ?
ಆದಷ್ಟು ಬೇಗ ಒಮ್ಮೆ ಹೋಗುವುದಲ್ವಾ?
ಹೌದು.
ಹೋಗೋಣ.
ಹ್ಮ್.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ದಿವಸ ಆಯ್ತು ಈ ಕಡೆ ಬರದೆ, ತುಂಬಾ ಬದಲಾವಣೆ ಆಗಿದೆ ಅಂತ.
ಹಾ. ಹ್ಮ್. ಹೌದಾ?
ಹೌದೌದು, ಹೊಸತು ಹೊಸತು ಕಾಣ್ತಾ ಉಂಟು.
ಹಾ ಹಾ ಹಾ.
ಇನ್ನು ನಾವು ಮಾತಾಡಿಯ ಸುಮ್ಮನೆ ತಡ ಮಾಡುವುದು ಯಾಕೆ?
ಹಾ.
ಇದನ್ನೇ ನೋಡುತ್ತಾ ಒಂದು ಆನಂದಿಸುವ ನಾವು.
ಹಾ.
ಆಹಾ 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 ಆಹಾ.
ಹ್ಮ್. ಹ್ಮ್. ಮಾನಿನಿಯನು ಕಾಣುತ್ತಲೇ ಅಚ್ಚರಿಯುಳುತ್ತ ಮುಳುಗೆ ಏಳುತ್ತ ಶತಕಂಠನು ಅಮಮ ರೂಪದಿ ಇವಳ ಪೋಲ್ವರ ಕಾಣೆನು, ಇವಳ ಪೋಲ್ವರ ಕಾಣೆನು ಸುರನರ ಭುಜಂಗರ ನಾಡಿನಲಿ,
ಹೌದಲ್ಲ?
ಸುರನರ ಭುಜಂಗರ ನಾಡಿನಲಿ.
ಹೌದೌದು,
ಆಡಲರಿಯೇನು ಉಸುರಲರಿಯೇನು,
ಸಾಧ್ಯವೇ ಇಲ್ಲ.
ಆಡಲರಿಯೇನು ಉಸುರಲರಿಯೇನು, ಕನ್ಯೆಗಿವಳನು ಪಡೆಯದುಳಿಯೇನು,
ಏನು ಮಾಡೋಣ? ಹೌದಲ್ಲ?
ಕನ್ಯೆ ಇವಳನು ಪಡೆಯದುಳಿಯೇನು, ಆಡಲರಿಯೆನೆನುತ ನುಡಿಸುವೆನೆನುತಲಿ ಬಳಿ ಸರಿಯುತ
ಉಳಿಸ್ಬೇಕಲ್ಲ.
ಮೀನಾಂಕನ ಸಭೆ ಇವಳ ಹುದೆನುತ ನುಡಿಸುವೆನೆನುತಲಿ ಬಳಿ ಸಾರುತ. ಆ
ಹೌದೌದು.
ಆಶ್ಚರ್ಯ ಪರಮಾಶ್ಚರ್ಯ ಸಖೇದಾಶ್ಚರ್ಯವೇ ಆಗ್ತಾ ಇದೆ.
ಆ
ರಾಜಕೀಯ ಬದುಕಿನಿಂದ ಒಂದಷ್ಟು ವಿಶ್ರಾಂತಿಯನ್ನು ಬಯಸಿದ ಈ ಶತಕಂಠನ ಮನಸ್ಸು ವನ ವಿಹಾರಕ್ಕಾಗಿ ಮನ ಮಾಡಿತು.
ಹ್ಮ್ ಆ
ಘನ ಘೋರವಾದ ಕಾಂತಾರದಲ್ಲಿ ಚಲಿಸಿ ಮುಂದೆ ಬರ್ತಾ ಇರುವಾಗ ಏನನ್ನು ಕಾಣ್ತಾ ಇದ್ದೇನೆ?
ಹ್ಮ್
ಇದೇನಿದು? ನಾ ಕಂಡ ಕನಸೇ?
ಆ
ಚಿಗುಟಿ ನೋಡಿಕೊಂಡೆ, ಕನಸಲ್ಲ ಕನಸಲ್ಲ, ನನಸೇ ಇದು. ಹಾಗಾದರೆ ಈ ರೂಪಸಿ ಯಾರು?
ಆ
ಮೂರು ಲೋಕಗಳನ್ನು ಸಂಚರಿಸಿದವನು ಈ ವೀರಾದಿ ವೀರ ಸುರಲೋಕದ ಅಪ್ಸರೆಯೋ?
ಹ್ಮ್
ಸರಿಯಾಗಿ ಗಮನಿಸಿದರೆ ಆಕೆಯ ಕಣ್ಣು ಮುಚ್ಚಿ ತೆರೆಯುತ್ತದೆ. ಹಾಗಾದರೆ ಈಕೆ ಅಪ್ಸರಾಂಗನೆಯಲ್ಲವೇ ಅಲ್ಲ, ನಾಗಲೋಕದ ನಾಗಕನ್ನಿಕೆಯೋ?
ಆ ಹ್ಮ್
ಸರಿಯಾಗಿ ಗಮನಿಸಿದರೆ ಸೊಂಟದಿಂದ ಆಹಾ ಹಾ ರೂಪಸಿಯೇ ಇದ್ದಾಳೆ, ಬದುಕುತ್ತಾ ಇದ್ದಾಳೆ.
ಹ್ಮ್ ಆ
ಹೇಗಿದ್ದಾಳೆ ಹೇಗಿದ್ದಾಳೆ? ಮದವೇರಿದ ಆನೆಯು ಹೇಗೆ ತನ್ನ ಸೊಂಡಿಲಿನಿಂದ ಬೀಸಿ ಬೀಸಿ
ಆ ಆ
ಹೊಡೆಯುತ್ತದೋ ಅಂತೆಯೇ ಈ ನಳಿನಾಕ್ಷಿಯು ತನ್ನ ನಳಿತಾದ ತೋಳುಗಳಿಂದ ಬಾ ವೀರ, ಹೀಗೆ ಬಾ ಹೀಗೆ ಬಾ, ನನ್ನ ಕೈ ಸೆರೆಯಲ್ಲಿ ನೀನು ಒಂದಾಗು ಎಂಬಂತೆ ನನ್ನನ್ನು ಸೂಚಿಸ್ತಾ ಇದೆ.
ಹ್ಮ್ ಹ್ಮ್ ಆ ಆ
ಸರಿಯಾಗಿ ಗಮನಿಸಿದರೆ ಈಕೆಯ ವಯಸ್ಸು ಹದಿನಾರು ದಾಟಲಿಕ್ಕಿಲ್ಲ.
ಆ ಹ್ಮ್ ಹ್ಮ್
ಹೌದು ಹೌದು, ಮೀನಾಂಕನ ಸತಿಯವಳೇ ಇರಬಹುದೇನು?
ಹ್ಮ್
ಈಕೆ ಯಾರಿರಬಹುದು? ಈ ಪರಮ ಸುಂದರಿ ಘೋರವಾದ ಕಾಂತಾರದಲ್ಲಿ ಏಕಾಂಗಿನಿಯಾಗಿ ವಿಹರಿಸ್ತಾ ಇದ್ದಾಳಲ್ಲ, ಈಕೆಯನ್ನು ಹೆತ್ತವರು ಯಾರು?
ಆ ಹ್ಮ್
ಹೆತ್ತವರು ಇದ್ದಾರೋ ಇಲ್ಲವೋ ಎಂಬ ಸಂಶಯವೂ ಕಾಡ್ತಾ ಇದೆ.
ಹ್ಮ್ ಯಾಕೆ?
ಯಾಕೆ ಹೆತ್ತವರಿದ್ದರೆ ಇಂತಹ ಸುರಸುಂದರಾಂಗಿನಿಯನ್ನು ಏಕಾಂಗಿನಿಯಾಗಿ ವಿಹರಿಸಲು ಅವಕಾಶವನ್ನು ನೀಡುತ್ತಾ ಇರಲಿಲ್ಲ.
ಆ ಹ್ಮ್
ಇರಲಂತೆ, ಯಾರು ಯಾರು ಎಂದು ನನ್ನಲ್ಲಿ ನಾನು ಪ್ರಶ್ನಿಸಿಕೊಂಡರೆ ಉತ್ತರವಾದ ಸಿಗುತ್ತದೆಯೇ?
ಆ ಹ್ಮ್ ಹ್ಮ್ ಹ್ಮ್
ಸಾಧ್ಯವೇ ಇಲ್ಲ. ಆಕೆಯನ್ನೇ ನುಡಿಸಬೇಕಲ್ಲ, ಹೇಗೆ ನುಡಿಸಲಿ?
ಹ್ಮ್ ಹೇಗೆ?
ಓ ಕಾಳಹವೇಣಿ,
ನಿಲ್ಲು ನಿಲ್ಲದೆ ಕಾಳಹವೇಣಿ
ಇಲ್ಲ ನಿಲ್ಲೆ,
ಅಚರಿಯಾಂತಿಗೆ ನಿನ್ನಯ ರೂಪಸಿರಿಗೆ
ಹೌದಲ್ಲ,
ನಿಲ್ಲು ನಿಲ್ಲದೆ
ಎಲ್ಲೆ
ಆ ನಿಲ್ಲು ನಿಲ್ಲದೆ ಕಾಳಹವೇಣಿಯೇ, ನಾನಚ್ಚರಿಯಾದೆ ನಿನ್ನಯ ರೂಪಸಿರಿಗೆ, ಅಚ್ಚರಿಯಾದೆ ನ ರೂಪಸಿರಿಗೆ ನಿಲ್ಲದೆ.
ಹೇಳಿ ರೂಪಸಿರಿಗೆ
ಹೊಸದಾಗಿ ತೋರ್ಬುದು ನಿನ್ನಂದ,
ಹೌದೇ?
ಯಾವ ಕಡೆಯಿಂದ ಬಂದೆಯೋ ಸ್ಮರಣಗೂ ಕಡೆಯಿಂದ. ನಿಲ್ಲು ನಿಲ್ಲದೆ ಕಾಳಹವೇಣಿಯೇ, ನಿಲ್ಲು ನಿಲ್ಲದೆ ನಿಲ್ಲೆ. ಆ ನಿಲ್ಲು ನಿಲ್ಲದೆ ನಿಲ್ಲೆ.
ಆಹಾಹಾಹಾ, ಪರಮ ಸುಂದರಿ, ಏ ನಿನ್ನನ್ನೇ ನುಡಿಸ್ತಾ ಇದ್ದೇನೆ. ಹೌದೇ? ಪರಮ ಸುಂದರಿ, ತ್ರಿಲೋಕ ಸುಂದರಿಯೇ ನೀನಾಗಿರುವೆ. ಮೂರು ಲೋಕಗಳಲ್ಲೂ ಚಲಿಸಿ ದಿಗ್ವಿಜಯವನ್ನು ಸಾಧಿಸಿದವನು ನಾನು.
ಸರಿ.
ಆದರೆ ಆಹಾ ಆಹಾ ಆಹಾ, ಬ್ರಹ್ಮ ದೇವನ ಅಪೂರ್ವ ಸೃಷ್ಟಿಯೇ ನೀನಾಗಿರುವೆ. ಆಹಾ, ಅದ್ಭುತ ರೂಪರಾಶಿಯೇ ನೀನು. ಹೇಗಿದ್ದೀಯ? ನಿನ್ನನ್ನು ಕಂಡ ಮೇಲೆ ಬಣ್ಣಿಸದೆ ಹೋದರೆ ನಾನು ರಸಿಕನೇ ಅಲ್ಲ. ಭಗವಂತ ಸೃಷ್ಟಿಯಲ್ಲಿ ಸೌಂದರ್ಯವನ್ನು ನೀಡ್ತಾನೆ. ಯಾಕೆ ನಮ್ಮಂಥ ರಸಿಕರಿಗೆ ನೀಡುವುದಕ್ಕಾಗಿ.
ಆ ಹಾ.
ಹೌದೇ? ಓ ಮದವಾರಣ ಸಮಗಮನೆ, ನಿನ್ನನ್ನೇ ನುಡಿಸ್ತಾ ಇದ್ದೇನೆ.
ಆಹಾ.
ಹೇಗಿದ್ದೀಯ?
ಹೇಗಿದೆ?
ಆಹಾ ಆಹಾ ಆಹಾ, ಆ ನಿನ್ನ ಹಣೆಯಲ್ಲ ಅರ್ಧ ಚಂದ್ರಾಕೃತಿಯ ಮಣೆಯೇ ಸರಿ.
ಆ. ಆ ಮತ್ತೆ?
ಹೌದು, ಆ ನಿನ್ನ ಮುಂಗುರುಗಳು ಹೇಗಿದ್ದಾವೆ?
ಹ್ಮ್. ಆ.
ಹೂವನ್ನು ಸ್ಪರ್ಶಿಸುವ ಮರಿ ದುಂಬಿಗಳಂತೆ ಶೋಭಿಸ್ತಾ ಇವೆ.
ಆಹಾ.
ಭೂ ಮಧ್ಯೆ ಶುಭ್ರ ತಿಲಕವದು ಎದ್ದು ಕಾಣುತ್ತಾ ಇದೆ.
ಸರಿ.
ಆ ನಿನ್ನ ಹುಬ್ಬುಗಳು ಹುಬ್ಬುಗಳೇ ಅಲ್ಲ, ಕಾಮನ ಕೈಯ ಕಬ್ಬಿಲ್ಲುಗಳೇ ಸರಿ.
ಮತ್ತೆ? ಓಹೋ.
ಆಹಾ, ಚಂಚಲಾಕ್ಷಿ, ಮೀನಾಕ್ಷಿ, ನಳಿನಾಕ್ಷಿ, ಆಹಾ ಆಹಾ, ಆ ಮೂಗು ಇದೀಗ ತಾನೇ ಕೊಯ್ದು ತಂದಿಟ್ಟ ಚಂಪಕದ ಹೂವಿನಂತಿದೆ.
ಹ್ಮ್.
ಆ ನಿನ್ನ ಗಲ್ಲ ಅಚ್ಚು ಬೆಲ್ಲ ದರ್ಪಣ ಕಪೋಲೆ, ನಿನ್ನ ಕಪಾಲದಲ್ಲಿ ನನ್ನ ಪ್ರತಿಬಿಂಬವನ್ನೇ ನಾನು ಕಾಣ್ತಾ ಇದ್ದೇನೆ.
ಸರಿ. ಓಹೋ.
ಹೌದೇ?
ಹ್ಮ್.
ಆ ನಿನ್ನ ತುಟಿಗಳು ಈಗ ತಾನೇ ಕತ್ತರಿಸಿ ಇಟ್ಟಂತಹ ಹಣ್ಣು ತೊಂಡೆಯ ಭಾಗಗಳಂತೆ ಕಾಣುತ್ತಾ ಇವೆ.
ಆ. ಆ.
ಆ ನಿನ್ನ ತುಟಿಗಳು ಅರೆಬಿರಿದರೆ ಹೇಗಿದ್ದೀಯ?
ಹ್ಮ್. ಹೇಗಿದೆ?
ನಾಚಿ ನೀರಾಗ್ತಾ ಇದ್ದೀಯ.
ಹೌದು.
ದಾಳಿಂಬೆಯ ಬೀಜಗಳ ಪಂಕ್ತಿಯನ್ನು ಹೋಲುವ ನಿನ್ನ ದಂತ ಪಂಕ್ತಿಗಳು, ಕಿವಿ ಶ್ರೀ ಆಕಾರದಲ್ಲಿದೆ.
ಆ.
ಆ ನಿನ್ನ ಕಂಠ ಕಂಠವೇ ಅಲ್ಲ, ಬಲಮುರಿ ಶಂಖದಂತಿದೆ. ಹಿಂಬಾರ ಮುಂಬಾರ ಸರಿಯಾಗಿಯೇ ಇದೆ. ನಿನ್ನನ್ನು ಕಂಡ ಮೇಲೆ ಅತ್ತ ಸಾಗಲಾರೆ ಎಂದು ನಾನಲ್ವೇ ನನ್ನ ಕಾಲುಗಳು ಪ್ರತಿಭಟನೆಯನ್ನು ತೋರ್ತಾ ಇವೆ.
ಆ. ಕಾಲ್ ನೋವಾ?
ಹಾಗಲ್ವೇ, ನಿನ್ನನ್ನು ಕಂಡ ಮೇಲೆ ಒಂದು ಹೆಜ್ಜೆಯನ್ನು ಮುಂದಿಡಲಿಕ್ಕೆ ನನಗ ಆಗ್ತಾ ಇಲ್ಲ.
ಮತ್ತೆ? ಆ. ಆ, ಹಾಗೆ.
ಹೌದೇ?
ಹ್ಮ್.
ಇಂತಹ ರೂಪರಾಶಿಯನ್ನು ಕಂಡ ಮೇಲೆ, ಅಪ್ಪಟ ಸುಂದರಿಯನ್ನು ಕಂಡ ಮೇಲೆ ನುಡಿಸದೆ ಹೋದರೆ ಲೋಕ ನನ್ನ ಬಗ್ಗೆ ಏನೆಂದು ಆಡಿಕೊಂಡೀತು?
ಹ್ಮ್. ಆ. ಏನಂತ ಆ.
ಹಾಗಾಗಿ ನಿನ್ನಲ್ಲೊಂದು ಪ್ರಶ್ನೆ, ಓ ರೂಪಸಿಯೇ, ಯಾರು ನೀನು?
ಒಂದ ಏನು?
ಅದು ಮೊದಲ ಪ್ರಶ್ನೆ.
ಆ.
ನಿನ್ನನ್ನು ಕಂಡ ಮೇಲೆ ಪ್ರಶ್ನೆಗಳ ಸುರಿಮಳೆಯೇ ನನ್ನ ಅಂತರಂಗದಲ್ಲಿ ಸುರಿತಾ ಇದೆ.
ಆ. ಆ.
ಮೊದಲಾಗಿ ನೀನು ಯಾರು?
ಆ.
ನಿನ್ನ ಹೆತ್ತವರು ಯಾರು?
ಹ್ಮ್.
ನಿನ್ನ ಪುರವ್ಯಾವುದು?
ಆಹಾ.
ಇಷ್ಟನ್ನು ತಿಳಿಸಿದರೆ ನಾನು ಧನ್ಯನಾಗುತ್ತೇನೆ.
ಯಾರು?
ಯಾರು ನೀನ ಹೆದೀರ ಎನ್ನೊಳ್ ಆಡುವೆ ಏತಕ್ಕೆ ಹಮ್ಮೀರ. ಆ
ಯಾರು?
ಯಾರು ನಿನ್ನ ಹೆದೀರ ಎನ್ನೊಳ್ ಆಡುವೆ ಏತಕ್ಕೆ ಹಮ್ಮೀರ, ಘನದೇಹವಾದಿಹ ಶೂರಾತಿ ಶೂರ
ಹೌದೌದು.
ಪುರವಾವುದು ಏನು ಕಾರಣದಿ ಇಲ್ಲಿಗೆ ಬಂದಿಗೆ ಪೇಳುವೆಯ, ಯಾರು ನಿನಗೆ ತೀರ?
ಯಾರು?
ಏನೇ ಇದು?
ಯಾಕೆ ಈ ಪ್ರಶ್ನೆ ಯಾಕೆ ಅಂತಿದು?
ಹೌದು
ಪಕ್ಕನೆ ನನ್ನನ್ನು ಮಾತನಾಡಿಸುವುದಕ್ಕಾಗಿ ಬಂದವರು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ.
ಹೌದು,
ನನ್ನ ಪರಿಚಯವನ್ನು ಕೇಳುತ್ತಾ ಇದ್ದಾರೆ.
ಸತ್ಯ.
ಅವರ ಮಾತನ್ನು ಗಮನವಿಟ್ಟು ಕೇಳಿದಾಗ, ಆಹಾ ಆಹಾ, ನೀವೊಬ್ಬರು ರಸಿಕರೇ ಹೌದಪ್ಪ.
ಹ್ಮ್ ಹ್ಮ್ ಅರ್ಥೈಸಿಕೊಂಡೆ ಅಲ್ಲ, ಆಗಲಂತೆ.
ಹೌದೌದೌದು, ಜೀವನದಲ್ಲಿ ರಸಿಕತನ ಎಂಬುದು ಇರಬೇಕಂತ ಒಂದು ಮಾತುಂಟು ಲೋಕದಲ್ಲಿ, ಗೊತ್ತಾ?
ಹ, ಏನೇ?
ರಸಿಕನಾಡಿದಂತಹ ಮಾತು ಶಶಿಯು ಉದಯಿಸಿದಂತೆ, ರಸಿಕನಲ್ಲದವನ ಮಾತು ಕಾದ ಸೀಸವನ್ನು ಕರ್ಣಗಳಿಗೆ ಹುಯ್ದಂತೆ.
ಓಹೋ ಓಹೋ ಹೋ ಹೋ ಹೋ.
ಹಾಗೆ ನೀವು ಆಡಿದಂತಹ ಮಾತುಗಳಿಂದ ಅರ್ಥೈಸಿಕೊಂಡು, ಹಾಗಾಗಿ ಮಾತು ನಮ್ಮದು ಸ್ಪಷ್ಟವಾಗಿರಬೇಕು ಮತ್ತು ಚಂದವಾಗಿರಬೇಕು.
ಹೌದು ಹೌದು.
ಒಮ್ಮೆ ಯೋಚಿಸಿ ನೋಡಿ ಅಂತೆ, ನಮ್ಮ ಮಾತು ಯಾವ ರೀತಿ ಇರುವುದು ಎಂಬ ಹಾಗೆ ಯೋಚಿಸುವುದು ನಾವು.
ಏನೇ?
ಅಂದವಾದಂತಹ ಮಾತನ್ನು ಆಡಿದೆವು ಎಂದಾದರೆ ಒಂದು ಮೆಣಸನ್ನು ಮಾರುವುದಕ್ಕೂ ಸಾಧ್ಯ ಉಂಟು ನಮ್ಮಿಂದ.
ಹಾ, ಹೌದೇ?
ಮಾತು ಅಂದ ಇಲ್ಲ ಎಂದಾದರೆ ಸಿಹಿಯಾದ ಜೇನುತುಪ್ಪವನ್ನು ಮಾರುವುದಕ್ಕೆ ಸಾಧ್ಯವಿಲ್ಲ.
ಹಾ, ಇಲ್ಲ.
ಹಾಗಿರುವಾಗ ಮಾತಿನಿಂದಿರುವುದು.
ಹೌದು
ನಿಮ್ಮ ಮಾತಿನಿಂದಲೇ ಅರ್ಥೈಸಿಕೊಂಡೆ ನೀವೊಬ್ಬ ವೀರ ಅಂತ.
ಹೌದು ಹೌದು, ಸಂಶಯವೇ ಬೇಡ ನಿನಗೆ.
ಯಾಕೆ?
ಹ್ಮ್
ಆಹಾ ಆಹಾ, ಆ ನಿಮ್ಮ ದಪ್ಪಗಿನ ಮೀಸೆ ಒಂದು ಧೀರನ, ಒಂದು ಯೋಧನ ಪ್ರತಿಬಿಂಬವನ್ನೇ ತೋರುತ್ತಾ ಇದೆ.
ಹ, ಆ
ಮಾತ್ರವಲ್ಲ, ನಿಮ್ಮ ಉಡುಗೆ ತೊಡುಗೆಯನ್ನು ಕಂಡಾಗ ಮನಸ್ಸಿಗೊಂದು ಸಂತೋಷವೇ.
ಹ,
ಹಾಗಿದ್ರೆ ನೀವು ಸಾಮರ್ಥ್ಯ ಇಲ್ಲದವರಲ್ಲ, ಮಹಾಪರಾಕ್ರಮಿಯಾಗಿದ್ದೀರಾ.
ಹ, ಹ್ಮ್,
ಅಬ್ಬಬ್ಬಬ್ಬಬ್ಬಬ್ಬ, ಬಾಹ್ಯದಿಂದ ನೋಡಿದರೂ ನೀವು ಚಂದವೇ, ನಿಮ್ಮ ಅಂತರಂಗದ ಮನಸ್ಸಿನ ಮಾತನ್ನು ಕೇಳಿದಾಗಲೂ ಚಂದವೇ.
ಓಹೋ, ಆ, ಏನಾಯ್ತು
ಆದ್ರೆ ಏನು ಮಾಡೋಣ, ಮಾತನಾಡುವಾಗ ಸ್ವಲ್ಪ ಯೋಚಿಸುವುದಾದ್ರೂ ಬೇಡವಾ?
ಏನಾಯ್ತು? ತಪ್ಪಿ ನಡೆದೆಯೇ?
ಅಲ್ಲ, ತಪ್ಪು ಮಾತು ತಪ್ಪಲ್ಲ ತಪ್ಪಲ್ಲ, ಆದ್ರೆ ಹೆಣ್ಣಿನಲ್ಲಿ ಮಾತನಾಡುವುದು. ಈಗ ಹೆಣ್ಣಿನಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಯಾರಿಗಾದ್ರೂ ಅವರ ಪರಿಚಯ ಮೊದಲು ಹೇಳಬೇಕು, ಆಮೇಲೆ ಹೆಣ್ಣಿನ ಪರಿಚಯವನ್ನು ಕೇಳಲಿಕ್ಕೆ ಬರುವುದು. ಈಗ ಹೆಣ್ಣಾದಂತಹ ನಾನು ನೇರವಾಗಿ ನಿಮ್ಮ ನನ್ನ ಪರಿಚಯವನ್ನು ನಿಮ್ಮಲ್ಲಿ ಹೇಳಲಿಕ್ಕಾಗ್ತದ? ಮೊದಲು ನಿಮ್ಮ ಪರಿಚಯ, ಎಲ್ಲಿಂದ ಬಂದಿದ್ದೀರಾ, ಏನು ಕತೆ, ಯಾಕಾಡಿ ಯಾಕಾಗಿ ಈ ಕಡೆಗೆ, ಇದೆಲ್ಲ ನಾನು ವಿಚಾರವನ್ನು ತಿಳಿದ ಮೇಲೆ ನನ್ನನ್ನು ನನ್ನ ವಿಚಾರವನ್ನು ಹೇಳಬೇಕಾ ಬೇಡುವ ಈ ಬಗ್ಗೆ ನಾ ಯೋಚಿಸಿ ಮುಂದುವರಿಯಬಹುದು. ಆದ್ರೆ ನೀವು ನೇರವಾಗಿ ನನ್ನ ಬಗ್ಗೆ ಕೇಳಲಿಕ್ಕೆ ಬಂದ್ರೆ ಅದು ಸರಿಯಾಗುವುದಿಲ್ಲ. ಯಾರು ನೀವು, ಎಲ್ಲಿಂದ ಬಂದಿದ್ದೀರಾ, ಯಾಕಾಗಿ ಬಂದಿದ್ದೀರಾ, ಈ ಪ್ರಶ್ನೆಗೆ ಒಂದು ಉತ್ತರ ಕೊಡುವಿರಾ?
ಆ, ಹೌದಲ್ಲ, ಕ್ಷಮಿಸ್ಬೇಕು ಕ್ಷಮಿಸ್ಬೇಕು.
ಕ್ಷಮಿಸು ಎನ್ನನು ಸಹಜ ಸುಂದರಿ.
ಕ್ಷಮಿಸು ಎನ್ನ ಸಹಜ ಸುಂದರಿ,
ಹೌದೇ?
ಕ್ಷಮೆಯೊಳೆನ್ನ ಕರೆವರದ ಶತಕಂಠ ನಿಂದು,
ಹೌದೇ? ಕ್ಷಮಿಸ್ಬೇಕು.
ಕ್ಷಮೆಯೊಳೆನ್ನ ಕರೆವರದ ಶತಕಂಠ ನಿಂದು, ಪಾತಾಳ ಮದುವೆ ಚೆಲುವ ನಾಡೆನ್ನದು ನೀನಾರ ಸುತೆಯೋ ಅರುಹೋದೆನು.
ಹೊಸ ಗಂಡ.
ಕ್ಷಮಿಸು ನಿನ್ನ ನಾನು ಅರಿತೆ ನಿನ್ನ ನಾನು. ಓ ಆ ಆ ಆ ಆ ಆ ಅರಿತೆ ನಿನ್ನ ನಾನು ಓ ರಕ್ಕಸರ ಗಿರಿಯ ಮೇಲೆ ಲಂಕಾ ಸೋದರಿ ನಾನು, ಲಂಕಾ ಸೋದರಿ ನಾನು,
ಓಹೋ,
ಎನ್ನಯ ನಾಮಕ್ಕೆ ಶೂರ್ಪನಖೆಯು,
ಶೂರ್ಪಣಖ.
ಎನ್ನಯ ನಾಮವದಕ್ಕೆ ಶೂರ್ಪನಖೆಯೋ. ಅರಿತ ನಿನ್ನ ರಕ್ಕನರನೆಯಲ್ಲಿ ಲಂಕ ಸೋದರಿ ನಾನು ಕೇಳೆ ಶೂರ್ಪನಖೆಯೋ. ಪುರದಿ ಸಂಚರಿಸುತ್ತ ಬಂದಿಗೆನು,
ನಾನು
ಪುರದಿ ಸಂಚರಿಸುತ್ತ ಬಂದಿಗೆನು, ಬಂದಿಗೆನು. ಸಾರು ಬೇಗದಿ ನೀ ಏಕೈಕಂದಿಗೆ, ಸಾರು ಬೇಗದಿ ಏಕೈಕಂದಿಗೆ, ಎನ್ನೊಳು ನೀನೀಗ ಅರುಗಲತೆಯ ಕೇಳೆ.
ಸಾರು
ಅರಿತಿಗೆ ನಿನ್ನ ನಾನು ಲಂಕಾ ಸೋದರಿಗೆ ಶೂರ್ಪನಖೆ ನಾನು. ಆ.
ಆ ರೀತಿ.